ಹರೇ ರಾಮ. ಶ್ರೀಮತಿ ವೆಂಕಟೇಶ್ವರಿ ಕೃಷ್ಣ ಭಟ್ ಇವರು ರಚಿಸಿದಂಥ ಇನ್ನೊಂದು ಸುಂದರವಾದ ಕೃತಿ ಕೃಷ್ಣ ನೀ ಕಾಪಾಡೆಯ. ಕೃಷ್ಣ ನೀ ಕಾಪಾಡೆಯ, ಶ್ರೀ ಕೃಷ್ಣ ನೀ ಕಾಪಾಡೆಯ, ಕೃಷ್ಣ ನೀ ಕಾಪಾಡೆಯ, ಶ್ರೀ ಕೃಷ್ಣ ನೀ ಕಾಪಾಡೆಯ. ನಂದಗೋಪನ ಕಂದ ಬಾಲಮುಕುಂದ ನರಹರಿ ರೂಪ ಸಚ್ಚಿದಾನಂದ. ನಂದಗೋಪನ ಕಂದ ಬಾಲಮುಕುಂದ ನರಹರಿ ರೂಪ ಸಚ್ಚಿದಾನಂದ. ನವರತ್ನ ಮಕುಟದಿ ಮಕರ ಕುಂಡಲದಿಂದ, ನವರತ್ನ ಮಕುಟದಿ ಮಕರ ಕುಂಡಲದಿಂದ ನಗುಮೊಗದರಸನೆ ಶ್ರೀ ಗೋವಿಂದ ಕೃಷ್ಣ ನೀ ಕಾಪಾಡೆಯ, ಶ್ರೀ ಕೃಷ್ಣ ನೀ ಕಾಪಾಡೆಯ. ವರಹವತಾರದಿ ಹಿರಣ್ಯಾಕ್ಷನ ಕೊಂದೆ ವಾಮನ ರೂಪದಿ ಭೂಮಿಯ ಬೇಡಿದೆ. ವರಹವತಾರದಿ ಹಿರಣ್ಯಾಕ್ಷನ ಕೊಂದೆ ವಾಮನ ರೂಪದಿ ಭೂಮಿಯ ಬೇಡಿದೆ. ನರಸಿಂಹ ರೂಪದಿ ಬಾಲಕಗೊಲಿದೆ, ನರಸಿಂಹ ರೂಪದಿ ಬಾಲಕಗೊಲಿದೆ. ನಾರಾಯಣ ಶ್ರೀ ಹರಿ ಗೋವಿಂದ ಕೃಷ್ಣ ನೀ ಕಾಪಾಡೆಯ, ಶ್ರೀ ಕೃಷ್ಣ ನೀ ಕಾಪಾಡೆಯ, ಕೃಷ್ಣ ನೀ ಕಾಪಾಡೆಯ, ಶ್ರೀ ಕೃಷ್ಣ ನೀ ಕಾಪಾಡೆಯ.